ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಏಪ್ರಿಲ್ 7. ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿರುವ ನಮನಕಲಾ ಮಂಟಪದ ಸಭಾಂಗಣದಲ್ಲಿ ಉತ್ತಿಷ್ಠ ಭಾರತ ಪ್ರತಿಷ್ಠಾನ ಮೈಸೂರು ಹಾಗೂ ಹಿಮಾಲಯ ಪ್ರತಿಷ್ಠಾನ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ವಿಶ್ವ ಆರೋಗ್ಯ ದಿನಾಚರಣೆ ಅಂಗವಾಗಿ ಎರಡು ಪ್ರತಿಷ್ಠಾನಗಳ ವತಿಯಿಂದ ಹಿರಿಯ ವೈದ್ಯರುಗಳಾದ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ರಾಜಶೇಖರ್ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ HP Rajashekhar ಮತ್ತು RK nursing ಹೋಂನ ಮುಖ್ಯ ನಿರ್ವಾಹಕರಾದ ಡಾಕ್ಟರ್ ಲಕ್ಷ್ಮೀ ದೇವಿರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ ವಾಜಪೇಯಿ, ಹಿಮಾಲಯ ಪ್ರತಿಷ್ಠಾನದ ಎನ್ ಅನಂತು, ಉತ್ತಿಷ್ಠ ಭಾರತ ಪ್ರತಿಷ್ಠಾನದ ನಾಗೇಂದ್ರ ಬಾಬು, ಅನಂತ ಸಾಲಿಗ್ರಾಮರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸುಮಾರು 1,000 ಜನಗಳಿಗೆ ಕಣ್ಣೇ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಒಳ್ಳೆ ಆಹಾರ ಇಲ್ಲದೆ, ನಿದ್ರೆ ಇಲ್ಲದೆ, ಅವರ ಮಾನಸಿಕ ಯಾತನೆಯಿಂದ ತುಂಬಾ ಜನ ಕಣ್ಣೇ ಕಾಣ, ಹುಡುಗರಿಗೆಲ್ಲ ಕಣ್ಣು ಕಾಣಿಸ್ತಿಲ್ಲ ನೋಡಿ ಹೇಗಿದೆ ಅಂತ. ನಾವೆಲ್ಲ ಕಣ್ಣು ನೋಡ್ಬಿಟ್ಟು ಕಣ್ಣು ಅವರಿಗೆಲ್ಲ ಕಣ್ಣು ರಿಪೇರಿ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಪರ್ಮಿಷನ್ ಕೊಡಲಿಲ್ಲ ಜೈಲಲ್ಲಿ. ಇಲ್ಲ, ಅವೆಲ್ಲ ಮಾಡೋಕ್ಕಾಗಲ್ಲ ಅಂದ್ರು. ಅಲ್ಲದೆ ಕಣ್ಣೇ ಕಳ್ಸ್ಬಿಡ್ತೀರಲ್ಲಪ್ಪ ಜೈಲಲ್ಲಿ, ನೀವು ಜೈಲಿಗೆ ಹಾಕೊಂಡ್ಬಿಟ್ಟು ಸುಧಾರಣೆ ಮಾಡಿ ಅವ್ರನ್ನ ವಾಪಸ್ ಕಳಿಸ್ಬೇಕು, ನೀವು ಕಣ್ಣು ಇಲ್ದಂಗೆ ಹೃದಯನೂ ಇಲ್ದಂಗೆ ಮಾಡ್ಬಿಟ್ರೆ ಏನು ಪ್ರಯೋಜನ ಅಂತೇಳಿ ನಾವು ಆ ಕೇಂದ್ರದ ಹೆಚ್ಚುವರಿ ಅಧಿಕಾರಿಗಳ ಜೊತೆ ಪರ್ಮಿಷನ್ ತಗೊಂಡು ಅಲ್ಲಿ ಕಣ್ಣು ಪರೀಕ್ಷೆಯನ್ನು ಮಾಡಿ ಸುಮಾರು 1,000 ಜನಗಳಿಗೆ ಉಚಿತವಾಗಿ ಕನ್ನಡಕಗಳನ್ನು ಕೊಟ್ವಿ.
ಈ ವಿಶ್ವ ಆರೋಗ್ಯ ದಿನಾಚರಣೆಯ ಅಂಗವಾಗಿ ಇದು 1950ರಲ್ಲಿ ಸ್ಥಾಪನೆಯಾದಂಥ ಸಂಸ್ಥೆ. ಬಹು ರಾಷ್ಟ್ರಗಳ ಇಡೀ ಪ್ರಪಂಚದಲ್ಲಿ ವಿಶ್ವಾದ್ಯಂತ ಇರ್ತಕ್ಕಂಥ ಎಲ್ಲ ರಾಷ್ಟ್ರಗಳ ಸದಸ್ಯತ್ವ ಇದಕ್ಕಿದೆ. ಅದರ ಮುಖ್ಯ ಉದ್ದೇಶ ಎಲ್ರಿಗೂ ಆರೋಗ್ಯ ಪಾಲನೆ, ಆರೋಗ್ಯವನ್ನು ತಾವು ಕೊಡಬೇಕು ಅನ್ನೋ ಉದ್ದೇಶ. ಅದರಲ್ಲೂ ಯಾವ ದೇಶ ಅಭಿವೃದ್ಧಿ ಹೊಂದಿಲ್ವೋ ಅಥವಾ ಅಭಿವೃದ್ಧಿ ಹೊಂದುತ್ತಾ ಇರ್ತದೋ ಅಂತಹ ದೇಶಗಳಲ್ಲಿ ಸಾಮಾನ್ಯವಾಗಿ ಸಾಂಕ್ರಾಮಿಕ ರೋಗಗಳು ಮತ್ತು ನೀರಿನಿಂದ ಬರ್ತಕ್ಕಂಥ ರೋಗಗಳು, ಗಾಳಿಯಿಂದ ಬರ್ತಕ್ಕಂಥ ರೋಗಗಳು, ಆಹಾರದಿಂದ ಬರ್ತಕ್ಕಂಥ ರೋಗಗಳು, ಈ ಸಾಂಕ್ರಾಮಿಕ ರೋಗಗಳು ಜಾಸ್ತಿ. ಇದನ್ನು ನಾವು ಬಹುಶಃ ಭಾರತ ದೇಶವನ್ನು ನೋಡಿಸ್ಕೊಂಡಾಗ ಸ್ವಾತಂತ್ರ್ಯ ಪೂರ್ವದ ದಿನಗಳಲ್ಲಿ 1947ರಲ್ಲಿ ಸ್ವಾತಂತ್ರ್ಯ ಬಂದಾಗ ಈ ರಾಷ್ಟ್ರದಲ್ಲಿ ಇದ್ದಂಥ ಕಾಯಿಲೆಗಳು ಬಹಳಷ್ಟು. ಆಗ ಪ್ಲೇಗು, ಸಿಡುಬು, ಕ್ಷಯ, ಈಗಲೂ ಇದೆ ಕ್ಷಯ, ಕಾಲರ, ಇವು ಬಹಳ ಇಡೀ ಮನುಕುಲವನ್ನೇ ಶೇಕ್ ಮಾಡ್ತಾ ಇದ್ದದ್ದು ಮತ್ತು ಸಾವಿನ ಪ್ರಮಾಣವೂ ಜಾಸ್ತಿ ಇತ್ತು, ಕಾಯಿಲೆ ಪ್ರಮಾಣ ಕೂಡ ಜಾಸ್ತಿ ಇತ್ತು. ಕಾರಣ ಅಂತ ಹೇಳಿದ್ರೆ ಅವತ್ತಿನ ದಿವಸ ಶುದ್ಧವಾದ ನೀರು ಸಿಗೋದು ಕಷ್ಟ ಇತ್ತು, ಶುದ್ಧವಾದ ಒಳ್ಳೆಯ ಆಹಾರಗಳು ಸಿಗ್ತೋದು ಕಷ್ಟ ಇತ್ತು. ಈ ಸಾಂಕ್ರಾಮಿಕ ರೋಗಗಳು ತವರೂರಾಗ್ಬಿಟ್ಟಿರ್ತವೆ. ಯಾವುದೇ ಒಂದು ದೇಶ ಬಡ ದೇಶ ಇದ್ದರೆ ಆ ಬಡ ದೇಶದಲ್ಲಿ ಇವೆಲ್ಲ ಕಾಯಿಲೆಗಳು ಇರ್ತಕ್ಕಂಥದ್ದೇ. ಇಂಥದ್ದನ್ನೆಲ್ಲ ನೋಡಿ ವಿಶ್ವ ಆರೋಗ್ಯ ಸಂಸ್ಥೆ ಸ್ಥಾಪನೆ ಮಾಡಿ ಎಲ್ಲ ದೇಶಗಳಿಂದ ಒಂದು ಕಾಂಟ್ರಿಬ್ಯೂಷನ್ ತಗೊಂಡು ಅದರಿಂದ ಯಾವ್ಯಾವ ದೇಶಕ್ಕೆ ಆದ್ಯತೆ ಮೇಲೆ ಅನುಕೂಲಗಳು ಬೇಕೋ ಅಲ್ಲಿ ಔಷಧಗಳಿರ್ಬೋದು, ಅಥವಾ ಸಲಹೆಗಳಿರ್ಬೋದು, ಅಥವಾ ಉಪಕರಣಗಳಿರ್ಬೋದು, ಅಥವಾ ಮ್ಯಾನ್ ಪವರ್ ಕೊಡ್ತಕ್ಕಂಥ ಇರ್ಬೋದು, ಇವನ್ನೆಲ್ಲ ವಿಶ್ವ ಆರೋಗ್ಯ ಸಂಸ್ಥೆ ಮಾಡುತ್ತೆ. ಹಾಗೆ ಇದೊಂದು ದೊಡ್ಡ ಸಂಸ್ಥೆ. ವಿಶ್ವದಲ್ಲಿ ಎಲ್ಲ ರಾಷ್ಟ್ರಗಳನ್ನು, ಇದರಲ್ಲಿ ರಾಜಕೀಯ ಇರೋದಿಲ್ಲ. ಚೈನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, INDIA ಇರ್ಬೋದು, ಅವರೆಲ್ಲ ಒಂದೇ, ಎಲ್ಲವೂ ಒಂದೇ. ಎಲ್ಲ ದೇಶಗಳನ್ನು ಕೂಡ ಒಟ್ಟಿಗೆ ಅವ್ರು ನೋಡ್ಕೋತಾರೆ, ಒಂದೇ, ಅದರಲ್ಲಿ ರಾಜಕೀಯ ಬೆರೆಯೋದಿಲ್ಲ.
ವಿಶ್ವ ಆರೋಗ್ಯ ಸಂಸ್ಥೆ ಇದೆಯಲ್ಲ, ಅದು 1950ರಲ್ಲಿ ಅಫಿಷಿಯಲ್ ಆಗಿ ಶುರುವಾದದ್ದು. ಸತತವಾಗಿ ಸುಮಾರು 75 ವರ್ಷಗಳ ಕಾಲ ಈ ವಿಶ್ವ ದಿನಾಚರಣೆಯನ್ನು ಆಚರಿಸ್ಕೊಂಡು ಬಂದಿದೆ, ಆರೋಗ್ಯ ದಿನಾಚರಣೆಯನ್ನು ಆಚರಿಸ್ಕೊಂಡು ಬಂದಿದೆ. 48ರಲ್ಲೇ ಸ್ವಲ್ಪ ಅದು ಶುರುವಾಯಿತು, ಎಕ್ಸಿಸ್ಟೆನ್ಸ್ ಅಂತ ಬಂತು, ಅಸೆಂಬ್ಲಿ ನಡೀತು, WHO assembly 48ರಲ್ಲಿ ನಡೆದದ್ದು. ನೆಕ್ಸ್ಟು ಮುಂದುವರಿಸ್ಕೊಂಡು 50ರಿಂದ ಪ್ರಾರಂಭ ಮಾಡ್ತು. ಇದು ನಂಬರ್ 1. ಅದು ಪ್ರತಿ ವರ್ಷವೂ ಕೂಡ ಒಂದು ಘೋಷವಾಕ್ಯದೊಂದಿಗೆ ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಮಾಡ್ತೀವಿ. ಒಂದು ಘೋಷವಾಕ್ಯ, ಒಂದು ಥೀಮ್ ಇದ್ದಾಗೆ. ಈಗ health for everybody, that is 23 plan, 23 ಘೋಷವಾಕ್ಯ. ಈ ವರ್ಷಕ್ಕೆ ತಿಮ್ಮಯ್ಯನವರು ಹೇಳಿದಾಗಲೇ my health my right ಮತ್ತು my health my right. ನೀವು 10 ಸಾರಿ ಅದನ್ನು ರಿಪೀಟ್ ಮಾಡಿ, my health my repeat. ಇದೇ ಥರ ಡಿಪ್ರೆಷನ್ ಬಗ್ಗೆ ಮತ್ತು ಈ ಕಾಲರಾ ಇತ್ಯಾದಿ ಸಾಂಕ್ರಾಮಿಕ ರೋಗಗಳ ಬಗ್ಗೆ, ಆಮೇಲೆ ಡಿಫೀಟ್ ಡಯಾಬಿಟೀಸ್, ಸಕ್ಕರೆ ರೋಗವನ್ನು ಸೋಲಿಸಿ, ಅದು ಒಂದು ಸ್ಲೋಗನ್ ಇತ್ತು, ಒಂದು ಕಾಲಕ್ಕೆ ಥೀಮ್ ಇತ್ತು. ಹೆಲ್ತ್ ಫಾರ್ ಎವ್ರಿಬಡಿ, ಅದು ಒಂದು ಕಾಲಕ್ಕೆ ಥೀಮ್ ಇತ್ತು. ಹೀಗೆ ಥೀಮ್ಗಳು ಬೇಕಾದಷ್ಟು ಚೇಂಜ್ ಆಗಿ ಘೋಷವಾಕ್ಯಗಳು ಚೇಂಜ್ ಆಗ್ತಾ ಬರ್ತವೆ ವರ್ಷ ವರ್ಷ. ಈ ಸಾರಿ my health my right.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.